ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, namaste, bonjour. Welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ.
I want to become a doctor.
I want to become a politician.
I want to become a pilot.
I want to become a choreographer. I want to become a teacher.
ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು, ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ನಿಮ್ಮ ಮಕ್ಕಳನ್ನು ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ. ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995.
Chintamani taluk Kasba ಹೋಬಳಿ ಕುರುಬೂರು ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀ ಭುವನೇಶ್ವರಿ ದೇವಿ ಅಮ್ಮನವರ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನೆರವೇರಿತು. ರಥೋತ್ಸವದ ಹಿನ್ನೆಲೆಯಲ್ಲಿ ಶ್ರೀ ಭುವನೇಶ್ವರಿ ಅಮ್ಮನವರಿಗೆ ವಿಶೇಷ ಹೂವಿನ ಅಲಂಕಾರ, ಅಭಿಷೇಕ, ಹೋಮ, ಹವನ ಸೇರಿದಂತೆ ಹಲವು ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಯಿತು. ಮಧ್ಯಾಹ್ನ 1:30 ಗಂಟೆಗೆ ಕುರುಬೂರು ಗ್ರಾಮಸ್ಥರು ಶ್ರೀ ಭುವನೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಬ್ರಹ್ಮರಥೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ಚಿಂತಾಮಣಿ ನಗರ ಹಾಗೂ ಕುರುಬೂರು ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಬೆಳಗ್ಗೆಯಿಂದಲೇ ದೇವಾಲಯಕ್ಕೆ ಆಗಮಿಸಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ಪುನೀತರಾದರು. ಗ್ರಾಮಸ್ಥರ ಸಹಕಾರದೊಂದಿಗೆ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರಿಗೆ ಅನ್ನದಾಸೋಹ, ಪಾನಕ, ಹೆಸರುಬೇಳೆಯನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕುರುಬೂರು ಗ್ರಾಮದ ಎಲ್ಲ ಮುಖಂಡರು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. ರಥೋತ್ಸವ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಮಾಡಿದ್ದರು.
ಅವರೆಲ್ಲ.
ಸರ್, ಮಾತಾಡಿ ಸರ್.
ಕುರುಬೂರಿನ ಕಾಲದ ಅನಾದಿ ಕಾಲದಿಂದಲೂ ನಮ್ಮ ಭುವನೇಶ್ವರಿ ಜಾತ್ರೆ ನಡ್ಕೊಂಡು ಬರ್ತಾರೆ. ಇದು ಉಗಾದಿಯ ಹಬ್ಬ ದಿನದಿಂದ ಪ್ರಾರಂಭ ಆಗಿ ಮಾರನೇ ದಿನ ರಥೋತ್ಸವ, ಭುವನೇಶ್ವರಿಯ ರಥೋತ್ಸವ ಆಗಿ ಮರುಮಾರನೇ ದಿವಸ ಹುಟ್ಲು ಬರ್ಷೆ, ಗ್ರಾಮ ಅನೇಕ ಮನರಂಜನಾ ಕಾರ್ಯಕ್ರಮಗಳೊಂದಿಗೆ ಭಜನೆ, ಬಂಡ್ರಾಪದ ಭಜನೆ, ನಾಟಕಗಳು, ಬಾಣದ ಬಂಗಾರಗಳು, ಕಾರ್ಯಕ್ರಮಗಳು ನಡೆಸ್ಕೊಂಡು ಅನಾದಿ ಕಾಲದಿಂದಲೂ ಬರ್ತಾ ಇದ್ವಿ. ಅದೇ ರೀತಿ ಈ ವರ್ಷವೂ ಮಾಡಿದ್ವಿ. ಇದು ಎಲ್ಲ ನಮ್ಮ ಗ್ರಾಮಸ್ಥರು ಆರು ಸರ್ತಿ, ಅಂದರೆ ಆರು ವಿಭಾಗಗಳಾಗಿ ಮಾಡಿಕೊಂಡು ಒಂದು ವರ್ಷದಲ್ಲಿ ಎರಡೆರಡು ವಿಭಾಗಗಳು ಪೂರ್ಣ ಕಾರ್ಯಕ್ರಮಗಳು ಮಾಡ್ತದೆ. ಒಂದು ಹರಿಸಾವೆ, ಒಂದು ದೇವ್ರ ಕೆಲಸ ಅಂತೇಳಿ. ಇದು ಪೂರ್ತಿ ಈ ಗ್ರಾಮದ ಕುಟುಂಬಗಳು ಎಲ್ಲ ಈ ಕುರುಬೂರು ಗ್ರಾಮದಲ್ಲಿ 19 ಜಾತಿ ಮತಸ್ಥರಿದ್ದಾರೆ. ಎಲ್ಲರೂ ಕೂಡ ಒಂದೇ ಒಗ್ಗಟ್ಟಾಗಿ ಈ ದೇವಿಯ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಿಂದ ಈ ಜಾತ್ರೆಯು ಎಲ್ಲ ರಾಜಕೀಯ ಪಕ್ಷಗಳಿಂದ ದೂರ ಇದ್ದು ಬರೀ ಭಕ್ತಿಯಿಂದ ಮಾತ್ರ ಈ ಕಾರ್ಯಕ್ರಮ ಅನಾದಿ ಕಾಲದಿಂದ ನಡ್ಸ್ಕೊಂಡು ಬರ್ತಾ ಇದೆ.
ಸರ್,
ಈ ಸುತ್ತು ಸುಮಾರು ಒಂದು 50ರಿಂದ 100 ಹಳ್ಳಿಗಳ ತನಕ ಈ ಭುವನೇಶ್ವರಿ ಜಾತ್ರೆಗೆ ಭುವನೇಶ್ವರಿಗೆ ಪಚ್ಚೆ ಅಂತ ಇಡ್ತಾರೆ. ಅದು ಅವರು ಈ ಸುತ್ತು ಎಲ್ಲ ಹಳ್ಳಿಯು ರೈತ ಕುಟುಂಬಗಳು ಅವರ ಹೊಲಗಳಿಗೆ ರೋಗಗಳು ಬಂದಾಗಲಿ, ಅವರೇ ಕಡೆಗೆ ಸೀಡು ಹುಳ ಬಿದ್ದಾಗಲಿ, ಇತರೆ ಬೆಳೆಗಳಿಗೆ ತೊಂದರೆ ಆದಾಗ ಅವರು ಭುವನೇಶ್ವರಿಗೆ ಪಚ್ಚೆ ಇಡ್ತೀವಿ ಅಂತೇಳಿ ಒಂದು ಹರಕೆ ಹೊರಿತಾ ಇದ್ರು. ಆ ಹರಕೆ ಹೊತ್ತಾಗ ಅವರ ಬೆಳೆ ಸಮೃದ್ಧಿಯಾಗಿ ಆಗ್ತಾ ಇತ್ತು.
ಅದೇ ರೀತಿ ಬಂದು ಅವರು ಈ ತಾಯಿಗೆ ಸೇವೆ ಸಲ್ಲಿಸಿ ಇಲ್ಲಿ ಅರಿಶಾವೆಯಲ್ಲಿ ಕೊಡುವಂಥ ಪ್ರಸಾದನ ತಿಂದು ಹೋಗ್ತಾರೆ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ಈ ಒಂದು ಕುರುಬೂರು ಜಾತ್ರೆ ಭುವನೇಶ್ವರಿ ಸಹಸ್ರ ಸಂಖ್ಯೆ ಭಕ್ತಾದರು.
ಪೂರ್ತಿ ಗ್ರಾಮಸ್ಥರು. ಮೊದಲು ಯಾರ ಹತ್ರ ನಾವು ದೇಣಿಗೆ ಪಡೆದು ಮಾಡ್ತಾ ಇರಲಿಲ್ಲ. ಈಗ 2 ವರ್ಷದಿಂದ ಭಕ್ತಾದಿಗಳು, ಇತರೆ ಗ್ರಾಮಸ್ಥರು ಯಾರಾದರೂ ದೇಣಿಗೆ ಕೊಟ್ಟರು ಕೂಡ ಸ್ವೀಕಾರ ಮಾಡ್ತಾ ಇದ್ವಿ. ಮೊದಲು ಪೂರ್ತಿ ಇದೇ ಗ್ರಾಮದವರೇ ಅವರ ಮನೆಗೆ ಇಷ್ಟಿಷ್ಟು ಅಂತೇಳಿ ಚಂದ ಹಾಕ್ಕೊಂಡು ನಾವು ಭಕ್ತಿಯಿಂದ ಮಾಡ್ತಾ ಇರೋ ಕಾರ್ಯಕ್ರಮ. 2 ವರ್ಷದಿಂದ ಈಚೆಗೆ ಮಾತ್ರ ಚಂದಾಗಳನ್ನ ಸ್ವೀಕಾರ ಮಾಡ್ತಾ ಇದ್ವಿ. ಇದು ಪೂರ್ವ ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಹಳ ವಿಜೃಂಭಣೆಯಿಂದ ರಾಜಕೀಯ ರಹಿತವಾಗಿ ನಡೆಯುವಂಥ ಜಾತ್ರೆ ಅಂದರೆ ಕುರುಬೂರು ಜಾತ್ರೆ. ಇದರಲ್ಲಿ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ತಾಯಿ ಸೇವೆ ಮಾಡ್ತಾರೆ. ಆ ತಾಯಿಯ ಅನುಗ್ರಹ ವರ್ಷ ವರ್ಷ ಪ್ರತಿ ಪ್ರತಿ ವರ್ಷ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇದೆ.
Thank you sir. ತಮ್ಮ ಹೆಸರು?
KR Nanjangouda ಅಂತ. ನಮ್ಮ ಹೆಸರು KR Nanjangouda ಅಂತ, ಇದೇ ಗ್ರಾಮಸ್ಥರು. ಈ ಭುವನೇಶ್ವರಿ ತಾಯಿ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಅನೇಕ ದೂರ ದೂರ ಸ್ಥಳಗಳಿಂದ ಆಗಮಿಸ್ತಾ ಇರ್ತಕ್ಕಂಥ ಭಕ್ತಾದಿಗಳು ಈ ಭುವನೇಶ್ವರಿ ತಾಯಿಯನ್ನು ನಂಬಿದವರು ಇದುವರೆಗೂ ಯಾರು ಕೆಟ್ಟಿಲ್ಲ, ಇನ್ನು ಕೇಳೋದಿಲ್ಲ. ಒಂದೇ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಅವರವ್ರ ಇಷ್ಟ ಎಷ್ಟೇ ರಾಜಕೀಯ ಸಮಸ್ಯೆಗಳಿದ್ರೂ ಸಹ ಅವುಗಳನ್ನೆಲ್ಲ ಬದಿಗೊತ್ತಿ ಎಲ್ಲರೂ ಅಣ್ಣ ತಮ್ಮಂದ್ರೆ ಹಂಗೆ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ. ಇದೇ ರೀತಿ ಸದಾಕಾಲ ನೆರವೇರಿಸ್ಕೊಳ್ಳಿ ಅಂತ ಆ ಭುವನೇಶ್ವರಿ ತಾಯಿಯಲ್ಲಿ ನಾನು ಕಳಕಳಿಯಿಂದ ಬೇಡ್ಕೊಳ್ತೀನಿ.
Thank
ಊರು ನಾವು ಚಿಕ್ಕ ಹುಡುಗರಾಗಿಂದ ಅದಕ್ಕೂ ಮೊದಲೇ ಅಂದರೆ ಶ್ರೀ ಭುವನೇಶ್ವರಿ ಅವರು ಈ ಊರನ್ನು ಕಾಪಾಡ್ಕೊಂಡು ಬರ್ತಾ ಇರ್ತಾರೆ. ಶ್ರೀ ಭುವನೇಶ್ವರಿ ಯಾವಾಗ ಹುಟ್ಟಿದ್ರು, ಹೇಗೆ ನೆಲೆಸಿದ್ರು ಅನ್ನೋದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ದೇವತೆಯನ್ನು ಅಥವಾ ಯಾರಾದರೂ ಕೃತಕವಾಗಿ ಅಲ್ಲಿ ನಿರ್ಮಾಣ ಮಾಡಿದ್ದಂತ ಗೊತ್ತಿಲ್ಲ. ಆದರೆ ಅದನ್ನು ನೋಡಿದಾಗ, ಆ ಗುಂಡಗಳನ್ನು, ಆ ದೊಡ್ಡ ದೊಡ್ಡ ಇವುಗಳನ್ನ ನೋಡಿದಾಗ ಏನನ್ಸುತ್ತೆ ಅಂತಂದರೆ, ಇದು ಯಾರು ಈ ಒಂದು ಮಾನವ ಸಮಾಜ ಬರ್ತಂಥ ಸಂದರ್ಭದಲ್ಲಿ ಆ ದೇವತೆಯಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿ. ಇವತ್ತು ಭುವನೇಶ್ವರಿ ಅಂತ ನಾವು ಕರಿತೀವಿ. ಆ್ಯಕ್ಚುಲಿ ಅದು ಭುವನೇಶ್ವರಿ ಅಲ್ಲ, ಈ ಊರನ್ನ ಕಾಪಾಡ್ತಕ್ಕಂಥ ಭೂತಮ್ಮ ಅಂತ. ಭೂತಮ್ಮ ಅಂತಂತಂದ್ರೆ ಅವತ್ತಿಗೆ ಕಾಡು ನರಿಗಳು ಎಲ್ಲ, ಹುಲಿ, ಸಿಂಹ ಈ ಥರದ್ದು ಇದ್ದಂಥ ಒಂದು ಪ್ರದೇಶ ಅದು. ಅವತ್ತಿಗೆ ಇಲ್ಲಿ ಭಯದಿಂದ ವಾತಾವರಣದಲ್ಲಿ ಜೀವನ ಮಾಡ್ತಾ ಇದ್ದಂಥ ಜನಕ್ಕೆ ಇವತ್ತಿನ ದಿವಸದಲ್ಲಿ ಅದನ್ನ ಬರ್ತಾ ಬರ್ತಾ ಇವತ್ತು ಭುವನೇಶ್ವರಿ ಅಂತೇಳಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ, ನಮ್ಮೂರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಆ ಭುವನೇಶ್ವರಿಯಿಂದ ಇಲ್ಲಿವರೆಗೂ ಜಾತ್ರೆ ಯಾವ ರೀತಿ ಆಗುತ್ತೆ, ಹೇಗಾಗುತ್ತೆ, ಆಗುತ್ತೋ ಇಲ್ವೋ ಅಂತೇಳಿ ಆತಂಕದಲ್ಲಿರ್ತದೆ. ಆದರೆ ಒಂದು ದಿವಸನೂ ಆ ಭುವನೇಶ್ವರಿ ಜಾತ್ರೆನ ನಿಂತಿಲ್ಲ. ಇಲ್ಲಿ ಹುಟ್ಟಿದಂಥ ಈಗ ನಾವೇ ಇರ್ಬೋದು, ಈಗ ನನಗೊಂದು 60 ವರ್ಷ ಮೀರಿದೆ. ಎಲ್ಲರೂ ಅಷ್ಟೇ, ಈ ಒಂದು ದಿನದಲ್ಲಿ ಅವ್ರು ಎಲ್ಲೇ ಇರಲಿ, ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಜೀವನ ಮಾಡ್ತಾ ಇದ್ದಾರೆ. ಎಲ್ಲೇ ಇದ್ರೂ ಈ ಒಂದು ಸಂದರ್ಭದಲ್ಲಿ, ಇಂಥ ದಿನದಲ್ಲಿ ಭುವನೇಶ್ವರಿಗೆ ಬಂದು ಹಣ್ಣು ಹಂಪಲು ಕೊಟ್ಟು ಆ ಅಮ್ಮ ಹತ್ರ, ಸ್ವಾಮಿ ನಮಗೇನು ಅವರ ಇಷ್ಟಾರ್ಥಗಳಿರ್ತದೆ ಅದನ್ನು ಭಕ್ತಿಯಿಂದ ಅದು ಮಾಡ್ಕೊಂಡು ಹೋಗ್ತಾರೆ. ಆದರೆ ಅದು ನೆರವೇರಿಸ್ಕೊಡ್ತದೆ. ಯಾರು ನಿಜವಾಗಲೂ ಭಕ್ತಿಯಿಂದ ಪೂಜೆ ಮಾಡ್ತಾರೋ, ನೋಡ್ತಾ ಇದ್ದಾರಲ್ಲ, ಇವತ್ತು ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ, ಸಾವಿರಾರು, ಇವತ್ತು, ನಿನ್ನೆ, ನಾಳೆವರೆಗೂ ಜನ ಹರಿದು ಬರ್ತಾ ಇರ್ತಾರೆ. ಅಂದರೆ ಆ ದೇವತೆಯಲ್ಲಿ ತುಂಬ ಅಗಾಧವಾದಂಥ ಶಕ್ತಿ ಇದೆ. ಆ ಶಕ್ತಿ ಆ ದೇವರು ಪ್ರತಿಯೊಬ್ಬ ಭಕ್ತಾದಿಗಳನ್ನು ಎಲ್ಲ ರೀತಿಯಲ್ಲಿ ಕಾಪಾಡಿಕೊಂಡು ನೆರವೇರಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೀತದೆ. ನಾವೆಲ್ಲನೂ ಅದರಲ್ಲಿ ಭಾಗಿಯಾಗಿ ಆ ಅಮ್ಮನ ಸೇವೆಯಲ್ಲಿ ತೊಡಗಿಸ್ಕೊಂಡು ಇವತ್ತಿನ ದಿವಸದಲ್ಲಿ ಎಲ್ಲರೂ.
ಸಾಕು ಸಾಕು.
Thank you.
ಏಮ್ಮ, ಆರಾಮ? ಏ ಏ.